ಶುಭೋದಯ, ನಮಸ್ಕಾರ. Welcome to Yoyo Kannada. Maharashtra ರಾಜ್ಯ ವಿಧಾನಸಭಾ ಚುನಾವಣೆ ಮತದಾನ ಕಳೆದ ದಿನ ಶಾಂತಿಯುತವಾಗಿ ಜರುಗಿದೆ. ಇದರ ಬೆನ್ನಲ್ಲೇ ಸಂಜೆ ಎಕ್ಸಿಟ್ ಪೋಲ್ ಕೂಡ ಹೊರಬಂದಿದೆ. ಎಕ್ಸಿಟ್ ಪೋಲ್ಗಳು ವಾಸ್ತವವಾಗಿ ಟ್ರೆಂಡ್ಗಳ ಮೂಲಕ ತೀರ್ಮಾನಗಳನ್ನು ತೆಗೆದುಕೊಳ್ಳುವ ಪ್ರಯತ್ನವಾಗಿದೆ. ಮತದಾರರೊಂದಿಗೆ ಮಾತಾಡುತ್ತಾ ಫಲಿತಾಂಶ ಏನಾಗಬಹುದು ಎಂಬ ಅಂದಾಜು ಮಾಡಬಹುದಾಗಿದೆ. ಈ ಬಾರಿಯ ಎಕ್ಸಿಟ್ ಪೋಲ್ ಸಂಚಲನ ಮೂಡಿಸಿದೆ. ಫಲಿತಾಂಶ ಬರೋದಕ್ಕೆ ಇನ್ನೂ 2 ದಿನಗಳು ಬಾಕಿ ಇರುವ ಮೊದಲೇ ಮಹಾರಾಷ್ಟ್ರದಲ್ಲಿ ಮಹಾಯುತಿ ಚುರುಕಾಗಿದೆ. ಮತಗಟ್ಟೆ ಸಮೀಕ್ಷೆಗಳನ್ನ ನಾಯಕರು ದಂಗಾಗಿ ಕೊಡುವಂತೆ ಮಾಡಿವೆ. ಬಲಾಬಲದ ಬಗ್ಗೆ ನಿರ್ಧರಿಸುವ ಮುನ್ನವೇ ಲೆಕ್ಕಾಚಾರಗಳು ಕೈ ತಪ್ಪುವ ಭೀತಿಯಲ್ಲಿರುವ ಹಾಗಿದೆ. ಹಾಗಾದ್ರೆ ಈಗ ಬಂದಿರುವ ಮಹಾರಾಷ್ಟ್ರ ರಾಜ್ಯದ ವಿಧಾನಸಭಾ ಚುನಾವಣೆಯ ಎಕ್ಸಿಟ್ ಪೋಲ್ ಹೇಗಿದೆ ಅನ್ನೋದನ್ನ ನಾವು ವಿವರಿಸುತ್ತೇವೆ, ಕೇಳಿ. ಮಹಾರಾಷ್ಟ್ರ ರಾಜ್ಯದ 288 ಸೀಟ್ಗಳಿಗೆ ಕಳೆದ ಬುಧವಾರ ಒಂದೇ ಹಂತದಲ್ಲಿ ಮತದಾನ ಜರುಗಿದೆ. ಮತದಾನದ ಬಳಿಕ ಚುನಾವಣೋತ್ತರ ಸಮೀಕ್ಷೆಗಳು ಪ್ರಕಟವಾಗುವುದು ಸಹಜ. ಈ ಅಂದಾಜಿನ ಮೇಲೆ ಮುಂದಿನ ಜನನಾಯಕ ಯಾರೆಂಬುದನ್ನ ರಾಜ್ಯದ ಜನರು ನಿರ್ಧರಿಸುವುದು ಕೂಡ ಉಂಟು. ಈಗ ರಾಜ್ಯದ ಚುನಾವಣಾ ಫಲಿತಾಂಶ ನವೆಂಬರ್ 23 ಶನಿವಾರ ಪ್ರಕಟವಾಗಲಿದೆ. ಇದರ ಮೊದಲೇ ರಾಜ್ಯದಲ್ಲಿ ಸರ್ಕಾರ ರಚನೆ ಮಾಡಲು ಬೇಕಾದ ಮ್ಯಾಜಿಕ್ ನಂಬರ್ ಕೂಡ ಕುತೂಹಲ ಸೃಷ್ಟಿಸಿದೆ. ಈ ಬಾರಿ ಮಹಾರಾಷ್ಟ್ರದಲ್ಲಿ ಮಹಾಯುತಿ ಮತ್ತು ಮಹಾವಿಕಾಸ್ ಅಘಾಡಿ ಮೈತ್ರಿಕೂಟದ ನಡುವೆ ಭಾರಿ ಪೈಪೋಟಿ ನಡೆಯಲಿದೆ. ಮಹಾಯುತಿ ಮೈತ್ರಿಕೂಟದಲ್ಲಿ ಬಿಜೆಪಿ, ಶಿವಸೇನೆ, ಏಕನಾಥ್ ಶಿಂದೆ ಬಣ ಮತ್ತು ಅಜಿತ್ ಪವಾರ್ ಅವರ ಎನ್ಸಿಪಿ ಪಕ್ಷಗಳು ಸೇರಿವೆ. ಹಾಗೆಯೇ ಮಹಾವಿಕಾಸ್ ಅಘಾಡಿಯಲ್ಲಿ ಕಾಂಗ್ರೆಸ್, ಉದ್ಧವ್ ಠಾಕ್ರೆ ಅವರ ಶಿವಸೇನೆ ಮತ್ತು ಶರದ್ ಪವಾರ್ ಅವರ ಎನ್ಸಿಪಿ ಪಕ್ಷಗಳು ಹೊಂದಿವೆ. ಈ ಬಾರಿ ಮ್ಯಾಜಿಕ್ ನಂಬರ್ 145 ಸೀಟ್ಗಳಾಗಿವೆ. ಎಕ್ಸಿಟ್ ಪೋಲ್ ಸಮೀಕ್ಷೆಯಂತೆ ಮಹಾರಾಷ್ಟ್ರದಲ್ಲಿ ಬಿಜೆಪಿ, ಶಿವಸೇನೆ ಅಂದ್ರೆ ಏಕನಾಥ್ ಶಿಂದೆ ಬಣ, ಎನ್ಸಿಪಿ ಅಜಿತ್ ಪವಾರ್ ಬಣ ಸೇರುವ ಮಹಾಯುತಿ ಮೈತ್ರಿಕೂಟ 150ರಿಂದ 170 ಸ್ಥಾನಗಳು ಗೆಲುವು ಸಾಧಿಸಲಿದೆ. ಇದರ ಮೂಲಕ ರಾಜ್ಯದಲ್ಲಿ ಮರಳಿ ಅಧಿಕಾರ ಪಡೆಯಲಿದೆ ಎಂದು ಸಮೀಕ್ಷೆಯಲ್ಲಿ ತಿಳಿಯಲಾಗಿದೆ. ಅದರಂತೆ ಕಾಂಗ್ರೆಸ್, ಶಿವಸೇನೆ, ಉದ್ಧವ್ ಠಾಕ್ರೆ ಬಣ ಹಾಗೂ ಎನ್ಸಿಪಿ ಶರದ್ ಪವಾರ್ ನೇತೃತ್ವದ ಪಕ್ಷಗಳು ಮಹಾವಿಕಾಸ್ ಅಘಾಡಿ ಮೈತ್ರಿಕೂಟ 110ರಿಂದ 130 ಸ್ಥಾನಗಳಲ್ಲಿ ಇದ್ದು, ಇತರರು 8ರಿಂದ 10 ಸ್ಥಾನಗಳನ್ನು ಪಡೆದುಕೊಳ್ಳಬಹುದು ಎಂದು ಹೇಳಲಾಗ್ತಾ ಇದೆ. ಒಟ್ಟಾರೆಯಾಗಿ ಭಾರತೀಯ ಜನತಾ ಪಕ್ಷ ನೇತೃತ್ವದ ಮಹಾಯುತಿ ಮೈತ್ರಿಕೂಟವು ಅಧಿಕಾರವನ್ನು ಉಳಿಸಿಕೊಳ್ಳುವ ಗುರಿಯನ್ನು ಹೊಂದಿದೆ. ಆದರೆ ಮಹಾವಿಕಾಸ್ ಅಘಾಡಿ MVA ಪ್ರಭಾವಶಾಲಿ ಪುನರಾಗಮನದ ನಿರೀಕ್ಷೆಯಲ್ಲಿದೆ. ಚುನಾವಣೋತ್ತರ ಸಮೀಕ್ಷೆಗಳ ಪ್ರಕಾರ ಮಹಾಯುತಿ ಮತ್ತು ಮಹಾ ವಿಕಾಸ್ ಅಘಾಡಿ ಮೈತ್ರಿಕೂಟಗಳ ನಡುವೆ ತೀವ್ರ ಪೈಪೋಟಿ ಇದ್ರೂ ಮಹಾಯುತಿಯತ್ತ ಜನರ ಒಲವು ಹೆಚ್ಚಾಗಿದೆ. ಹೀಗಾಗಿ ಎಲ್ಲಾ ಸಮೀಕ್ಷೆಗಳು ಬಿಜೆಪಿ, ಎನ್ಸಿಪಿ, ಶಿವಸೇನೆ, ಸಿಂಧೆ ಬಣದ ಮೈತ್ರಿಕೂಟವೇ ಅಧಿಕಾರಕ್ಕೆ ಇರುವುದು ಪಕ್ಕಾ ಎಂದು ಹೇಳಲಾಗ್ತಾ ಇದೆ. ಇದೇ ತಿಂಗಳು ನವೆಂಬರ್ 23ರಂದು ಮತ ಎಣಿಕೆಯಲ್ಲಿ ಯಾರ ಹೆಸರು ಮುನ್ನೆಲೆಗೆ ಬರುತ್ತದೆ ಎನ್ನುವುದನ್ನ ನಾವೆಲ್ಲರೂ ಕಾದ್ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.